ಮಾಡಿಕೆರೆ ಗ್ರಾಮಕ್ಕೆ ಭೇಟಿ ನೀಡಿದ ಉನ್ನತ ಶಿಕ್ಷಣ ಸಚಿವ ಎಂಸಿ ಸುಧಾಕರ್. ಗ್ರಾಮದ ಗುಂಪುಗಾರಿಕೆಯಿಂದ congress ಪಕ್ಷದಿಂದ ದೂರವಿದ್ದ ಮಾಡಿಕೆರೆ ಗ್ರಾಮಸ್ಥರು ಸಚಿವ ಎಂಸಿ ಸುಧಾಕರ್ ಸಮ್ಮುಖದಲ್ಲಿ ಒಂದಾದರು. ತಾಲೂಕಿನ ಕಸಬಾ ಹೋಬಳಿಯ ಮಾಡಿಕೆರೆ ಗ್ರಾಮದಲ್ಲಿನ ಗುಂಪುಗಾರಿಕೆಯಿಂದ congress ಪಕ್ಷದಿಂದ ದೂರವಿದ್ದ congress ಪಕ್ಷದ ಗ್ರಾಮದ ಹಲವಾರು ಮಂದಿ ಮುಖಂಡರು ಇಂದು ಸಚಿವ ಎಂಸಿ ಸುಧಾಕರ್ ಸಮ್ಮುಖದಲ್ಲಿ ಒಂದಾಗುವ ಮೂಲಕ ಗ್ರಾಮದಲ್ಲಿ congress ಪಕ್ಷ ಬಲಿಷ್ಠ ಮಾಡಲು ಮುಂದಾಗಿದ್ದಾರೆ. ಗ್ರಾಮದ ಮುಖಂಡರಾದ ಅಪ್ಪೋಜಿರೆಡ್ಡಿ, ಈರಪ್ಪರೆಡ್ಡಿ, ರಘುನಾಥರೆಡ್ಡಿ, ಗ್ರಾಮ ಪಂಚಾಯಿತಿ ಸದಸ್ಯರಾದ ಆಂಜಪ್ಪ ರವರು ಹಾಗೂ ಹಲವು ಮುಖಂಡರುಗಳು ಸಚಿವರ ಉಪಸ್ಥಿತಿಯಲ್ಲಿ congress ಪಕ್ಷಕ್ಕೆ ಅಧಿಕೃತವಾಗಿ ಸೇರ್ಪಡೆಗೊಂಡರು. ಈ ಸಂದರ್ಭದಲ್ಲಿ ಮಾತನಾಡಿದ ಉನ್ನತ ಶಿಕ್ಷಣ ಸಚಿವ ಎಂಸಿ ಸುಧಾಕರ್ ಮಾತನಾಡಿ, congress ಪಕ್ಷವನ್ನು ಬಲಪಡಿಸುವ ಉದ್ದೇಶದಿಂದ ನಮ್ಮಲ್ಲಿಯೇ ಇದ್ದು ಸಣ್ಣಪುಟ್ಟ ಭಿನ್ನಾಭಿಪ್ರಾಯಗಳನ್ನು ಪಕ್ಕಕ್ಕೆ ಇಟ್ಟು ಇಂದು ಮಾಡಿಕೆರೆ ಗ್ರಾಮದಲ್ಲಿ ದೊಡ್ಡ ಒಗ್ಗಟ್ಟಿನ ಪ್ರದರ್ಶನಕ್ಕೆ ಮುಂದಾಗಿರುವ ಹಿನ್ನೆಲೆಯಲ್ಲಿ ಗ್ರಾಮದಲ್ಲಿ ಪಕ್ಷವನ್ನು ಮತ್ತು ಹೆಚ್ಚಿನ ಮತಗಳ ಬಲವನ್ನು ತಂದುಕೊಟ್ಟತಾಗಿದೆ ಎಂದರು.
ವೀರಪ್ಪ ರೆಡ್ಡಿ ಅವರು ಹೇಳಿದಾಗೆ ಸಣ್ಣ ಪುಟ್ಟ ವ್ಯತ್ಯಾಸಗಳಿತ್ತು, ಭಿನ್ನಾಭಿಪ್ರಾಯಗಳಿತ್ತು. ಈಗ ಎಲ್ಲರೂ ಒಗ್ಗಟ್ಟಾಗಿ ನಮ್ಮ ಲೋಕಸಭಾ ಕ್ಷೇತ್ರದಲ್ಲಿ ನಮ್ಮ ಕೆ ವಿ ಗೌತಮ್ ಅವರನ್ನು ಗೆಲ್ಲಿಸಬೇಕು ಅಂತಕ್ಕಂಥ ದೃಷ್ಟಿಯಲ್ಲಿ ಮತ್ತು congress ಪಕ್ಷವನ್ನು ಬಲಗೊಳಿಸುವಂಥದ್ದಕ್ಕೆ ಏನು ನಮ್ಮಲ್ಲೇ ಇದ್ದಂಥ ಸಣ್ಣ ಪುಟ್ಟ ಭಿನ್ನಾಭಿಪ್ರಾಯಗಳನ್ನು ಪಕ್ಕಕ್ಕಿಟ್ಟು ಇವತ್ತು ಮಾಡಿಕೆರೆ ಗ್ರಾಮದಲ್ಲಿ ಇವತ್ತು ಒಂದು ದೊಡ್ಡ ಒಗ್ಗಟ್ಟಿನ ಒಂದು ಗುಂಪಾಗ್ತಾ ಇದೆ. ಈಗ ಇವತ್ತು ಇವತ್ತು ಇವರೆಲ್ಲರೂ ಸೇರಿದ್ರೆ ಬಹುಶಃ ಒಳ್ಳೆ ಮೆಜಾರಿಟಿ ನಮಗೆ ಇಲ್ಲಿ congress ಪಕ್ಷಕ್ಕೆ ಬರುವಂಥದ್ದು ಇವತ್ತು ನಿಶ್ಚಿತ ಅಂತಕ್ಕಂಥ ಮಾತನ್ನು ಹೇಳ್ತಾ ಇದ್ದೀನಿ. ಇದೇ ರೀತಿ ಮುಂದೆ ಎಲ್ಲರೂ ಒಗ್ಗಟ್ಟಾಗಿ, ದೊಡ್ಡ ಗ್ರಾಮ ಇದು, ಬಹಳ ದೊಡ್ಡ ಗ್ರಾಮ ಆಗಿರೋದ್ರಿಂದ ಇಲ್ಲಿ ಸಣ್ಣ ಪುಟ್ಟ ಭಿನ್ನಾಭಿಪ್ರಾಯಗಳು, ವ್ಯತ್ಯಾಸಗಳು ಸರ್ವೇ ಸಾಮಾನ್ಯ. ಆದರೂ ಕೂಡ ಅವನ್ನೆಲ್ಲ ಇವತ್ತು ಬದಿಗೊತ್ತಿ ಒಟ್ಟಾಗಿ ಇವತ್ತು congress ಪಕ್ಷದ ಗೆಲುವಿಗೆ ನಾವೆಲ್ಲರೂ ಸಹಕರಿಸಬೇಕು. ಮುಂದೆ congress ಪಕ್ಷವನ್ನು ಈ ತಾಲೂಕಿನಲ್ಲಿ, ಕ್ಷೇತ್ರದಲ್ಲಿ, ಜಿಲ್ಲೆಯಲ್ಲಿ ನಾವು ಇನ್ನೂ ಬಲಿಷ್ಠವಾಗಿ ಕಟ್ಟುವಂಥದ್ದಕ್ಕೆ ಈ ರೀತಿ ಎಲ್ಲ ಕೆಲವು ಬದಲಾವಣೆಗಳು, ಧ್ರುವೀಕರಣಗಳು ಇವೆಲ್ಲ ಆಗ್ತಾ ಇರ್ತವೆ. ಇವನ್ನೆಲ್ಲ ನಾವು ಮುಂದುವರ್ಸ್ಕೊಂಡು ಹೋಗ್ತಾ ಮೊನ್ನೆ ಕೂಡ ಕೆಲವು ಬದಲಾವಣೆಗಳು ಆಗಿದ್ದಾವೆ. ಅದರಿಂದ ನನ್ನ ಒಂದು ಉದ್ದೇಶ ಇಷ್ಟೇ, ನನಗೆ ತೊಂಬತ್ತೇಳು ಸಾವಿರ ಮತ ಬಂದಿತ್ತು ಈ ಚುನಾವಣೆಯಲ್ಲಿ. ನನಗೆ ನಂಬಿಕೆ ಇದೆ, ಒಂದು ಲಕ್ಷ ಹದಿನೈದು ಸಾವಿರಕ್ಕಿಂತ ಹೆಚ್ಚು ಮತಗಳು congress ಪಕ್ಷಕ್ಕೆ ಸಿಗುವಂಥದ್ರಲ್ಲಿ ಯಾವುದೇ ಸಂಶಯ ಇಲ್ಲ ಅಂತಕ್ಕಂಥದ್ದು. ಇನ್ನು ಕೇವಲ ನಾಲ್ಕು ದಿವಸ ಇದೆ. ನಾಲ್ಕು ದಿವಸ ನಮ್ಮ ಮುಖಂಡರು, ಕಾರ್ಯಕರ್ತರು ಪ್ರತಿಯೊಬ್ಬ ಮತದಾರರನ್ನು ಭೇಟಿ ಮಾಡಬೇಕು. ಐದು ಗ್ಯಾರಂಟಿಗಳ ಬಗ್ಗೆ ಈಗೇನು ನಾವು ಅನುಷ್ಠಾನ ಮಾಡಿದ್ದೀವಿ ಅದ್ರ ಬಗ್ಗೆ ಅವರಿಗೆ ವಿಚಾರವನ್ನು ಮುಟ್ತಕ್ಕಂಥದ್ದು, ನಾವೇನು ಮಾತು ಕೊಟ್ಟಿದ್ವಿ, ನಡ್ಕೊಂಡಿದ್ದೀವಿ ಅಂತಕ್ಕಂಥ ಜೊತೆಗೆ ಅದೇ ರೀತಿ ಇವತ್ತು ಅಖಿಲ ಭಾರತ congress ಪಕ್ಷ ಇವತ್ತು ಏನು ಪ್ರಣಾಳಿಕೆಯನ್ನು ಘೋಷಣೆ ಮಾಡಿದೆ, ರೈತರಿಗೆ, ಯುವಕರಿಗೆ, ಮಹಿಳೆಯರಿಗೆ, ಸಮಾಜಕ್ಕೆ ಒಂದು ಒಳ್ಳೆಯ ಸಂದೇಶವನ್ನು ಸಾರ್ತಕ್ಕಂಥದ್ದು ಮತ್ತು ಹತ್ತು ವರ್ಷಗಳ ಬಿ ಜೆ ಪಿಯ ದುರಾಡಳಿತ, ಹಣದುಬ್ಬರ ಮತ್ತು ಏನು ವಚನ ಭ್ರಷ್ಟತೆ ಇದೆ, ಏನು ಭರವಸೆಗಳನ್ನು ನೀಡಿದ್ರು ಅವು ಯಾವನ್ನ ಈಡೇರಿಸದೇ ಇರ್ತಕ್ಕಂಥದ್ದನ್ನು ಮತದಾರರಿಗೆ ಮನವರಿಕೆ ಮಾಡಿ congress ಪಕ್ಷದ ಎ ಐ ಸಿ ಸಿಯಿಂದ ಹೊರಡಿಸಿರ್ತಕ್ಕಂಥ ಪ್ರಣಾಳಿಕೆಯ ಗ್ಯಾರಂಟಿಗಳ ಬಗ್ಗೆ ಅವರ ವಿಶ್ವಾಸವನ್ನು ಪಡೆದು congress ಪಕ್ಷ ಇವತ್ತು ದೆಹಲಿಯಿಂದ ಇವತ್ತು ಮತ್ತೆ ಅಲ್ಲಿ ಆಡಳಿತ ಮಾಡ್ತಕ್ಕಂಥದ್ದಕ್ಕೆ ಅವಕಾಶ ಆಗ್ತಕ್ಕಂಥ ನಿಟ್ಟಿನಲ್ಲಿ ನಾವೊಂದು ಬದಲಾವಣೆ ಆಗಬೇಕು ಈ ದೇಶದಲ್ಲಿ. ಜನರಿಗೆ, ಬಡ ಜನರಿಗೆ ಮುಖ್ಯವಾಗಿ ಸಂವಿಧಾನ ಸಂವಿಧಾನ ಉಳಿಸೋಂಥ ದಿಕ್ಕಿನಲ್ಲಿ ಇವತ್ತು congress ಪಕ್ಷ ಇದೆ. ಅದನ್ನು ಮಾಡಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ನಮ್ಮ ಕಾರ್ಯಕರ್ತರು, ಮುಖಂಡರು ಕೆಲಸ ಮಾಡ್ತಾರೆ ಅಂತಕ್ಕಂಥ ವಿಶ್ವಾಸ ಇದೆ. ಅದರಿಂದ ಅವರೆಲ್ಲರೂ ಇವತ್ತು ಒಗ್ಗಟ್ಟಾಗಿರ್ತಕ್ಕಂಥದ್ದು ನನಗೆ ಭಾಳ ಸಂತೋಷ ಆಗಿದೆ. ಇದೇ ಒಗ್ಗಟ್ಟನ್ನು ಮುಂದೆ ಕೂಡ ತಾವು ಉಳಿಸ್ಕೊಂಡು ಹೋಗಿ ಅಂತೇಳಿ ಅವ್ರಿಗೆ ನಾನು ಸಲಹೆ ಕೊಟ್ಟು ನನ್ನ ಮಾತು ಮುಗಿಸ್ತೇನೆ.